ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಎಂಆರ್ಪಿಎಸ್ಯ ಪದ್ಮಶ್ರೀ ಮಂದಕೃಷ್ಣ ಅಣ್ಣನವರ ಸೂಚನೆ ಮೇರೆಗೆ ಹಾಗೂ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೂರ ಆದೇಶದಂತೆ ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಸುಭಾಷ್ ಕನಕಗಿರಿ ರಾಜ್ಯ ಕಾರ್ಯದರ್ಶಿ ಹಾಗೂ ಗಂಗಣ್ಣ ಸಿದ್ದಾಪುರ ಜಿಲ್ಲಾಧ್ಯಕ್ಷರು ಇವರ ಸಮ್ಮುಖದಲ್ಲಿ ಮಹದೇವ ಬಡಿಗೇರ್ ಮುಖಾಂತರ ಗಂಗಾವತಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ದಿನಾಂಕ 4-1-2026ರಂದು ಗಂಗಾವತಿ ಪ್ರವಾಸ ಮಂದಿರದಲ್ಲಿ ಆಯ್ಕೆ ಮಾಡಲಿದೆ. ಹಾಗೂ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರು ಮೂರ್ತಿ ಸಂಗಾಪುರ, ಗೌರವ ಅಧ್ಯಕ್ಷರು ಮರಿಯಪ್ಪ ಬೈ ಲಕ್ಕಂಪುರ, ಇಂಗಳದಾಳ ರಾಮಣ್ಣ ಸಮಾಜದ ಹಿರಿಯರು ಬಸವರಾಜ್ ಹನುಮನಾಳ ಜಿಲ್ಲಾ ಸಹ ಕಾರ್ಯದರ್ಶಿ ಮತ್ತು ಶಿವಣ್ಣ ಈಳಿಗನೂರ್ ಕಾರಟಗಿ ತಾಲೂಕು ಅಧ್ಯಕ್ಷರು ಮತ್ತು ಚಿದಾನಂದಪ್ಪ ಗಂಗಾವತಿ ತಾಲೂಕು ಉಪಾಧ್ಯಕ್ಷ, ತಾಯಪ್ಪ ಬೇವಿನಾಳ ಜಯಪ್ಪ ಗೌರವಾಧ್ಯಕ್ಷರು ಕಾರಟಗಿ ತಾಲೂಕು, ಕಾರಟಗಿ ತಾಲೂಕು ಗಂಜಂಜಿ ಪಾರ್ಟಿ ತಾಲೂಕು ಕಾರ್ಯಾಧ್ಯಕ್ಷ ಶರಣಪ್ಪ ವನಿಗೇರಿ, ರಮೇಶ್ ಕೊಟಗಿ ತಾಲೂಕು ಸಹ ಕಾರ್ಯದರ್ಶಿ ಇವರ ಮುಖಾಂತರ ಹಾಗೂ ಎಮ್ನೂರ್ ದೊಡ್ಡಮನಿ ತಿಪ್ಪೇಶ್ ಎಂ ಸೂಗೂರು ಕಾರಟಗಿ ತಾಲೂಕು ಉಪಾಧ್ಯಕ್ಷರು ಶರಣಪ್ಪ ಸಿದ್ದಾಪುರ ಮತ್ತು ಗುರು ಹಿರಿಯರ ಸಮ್ಮುಖದಲ್ಲಿ ನೂತನವಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳು ಗೌರವಾಧ್ಯಕ್ಷರು ಹನುಮಂತ ಶ್ರೀರಾಮ್ ನಗರ ತಾಲೂಕು ಅಧ್ಯಕ್ಷ ಮಹದೇವ್ ಬಡಿಗೇರ್, ತಾಲೂಕು ಉಪಾಧ್ಯಕ್ಷ ಚಿದಾನಂದಪ್ಪ ಡಣಾಪುರ, ಸಂಘಟನಾ ಕಾರ್ಯದರ್ಶಿ ಮಲ್ಲೇಶ್ ಡಣಾಪುರ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಮಲ್ಲಾಪುರ್, ಖಜಾಂಚಿ ಎಮ್ನೂರ್ ನರಸಾಪುರ, ಸಹ ಕಾರ್ಯದರ್ಶಿ ನಾಗಪ್ಪ ನಾಗನದೊಡ್ಡಿ, ಕಾನೂನು ಸಲಹೆಗಾರ ಶ್ರೀಕಾಂತ್ ಬೇವಿನಾಳ, ಜಂಟಿ ಸಹ ಕಾರ್ಯದರ್ಶಿ ಲೋಕೇಶ್ ಸಂಗಾಪುರ್ ಇವರನ್ನು ಗಂಗಾವತಿ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಯಿತು.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಿಂದಿನ ಇವತ್ತು ಹಿಂದಿನ ಹೋರಾಟ ಬಗ್ಗೆ ಹೇಳ್ತಾ ಇದ್ದೀನಿ. ಅಣ್ಣವರು ನಾವು
ಸರ್ಕಾರ.
ಇವತ್ತು ನಂದಳ್ಳಿ, ಉಳೇನೂರು, ಬೆನ್ನೂರು ಎಲ್ಲ ಸೇರ್ಕೊಂಡು ಜನ ತಗೊಂಡು ಹೋರಾಟಗಳನ್ನ ಮಾಡಿ ಅವಾಗಿನ ಕಾಲಕ್ಕ 20-25 ವರ್ಷ ಹಿಂದಿನ ಮಾತು. ಆ ಮೂಮೆಂಟ್ನಾಗ ನಮ್ಮ ದಂಡೋರದಾಗ, ಅಂದ್ರೆ ಸನ್ಮಾನ್ಯ ಮಂದಕೃಷ್ಣ ಮಾದಿಗ ದಂಡೋರದಾಗ ಮಾಪಣ್ಣ ಆದನೂರು ರಾಜ್ಯಾಧ್ಯಕ್ಷರಿದ್ರು ಮತ್ತು ಬಿ ಬಿ ಹುಸೇನಪ್ಪ ಸ್ವಾಮಿ ಕೂಡ, ಅವರು ಕೂಡ ರಾಜ್ಯಾಧ್ಯಕ್ಷರು ಕೂಡ ಇದ್ರಾಗ ಕೆಲಸ ಮಾಡಿದಾರ. ಬಿ ಹುಸೇನಪ್ಪ ಸ್ವಾಮಿ ರಾಜ್ಯಾಧ್ಯಕ್ಷರಿದ್ದಾಗ ಸುಭಾಷ್ ಅಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಇವತ್ತು ದಂಡೋರದಾಗ ದುಡ್ದಂಥವ್ರು ಭಾಳ ಭಾಳ ಕಷ್ಟಪಟ್ಟಿದ್ದಾರೆ ಆ ಮೂಮೆಂಟ್ನಲ್ಲಿ. ಇವತ್ತು ಈ ಧೀರ ಈಗಿನ ಧೀರ ಸನ್ಮಾನ್ಯ ನರಸಪ್ಪ ದಂಡೋರ್ ಅಂದರೆ ಇವತ್ತು ಪ್ರತಿಯೊಂದು ಇಲಾಖೆಗಳಾಗ ಗದ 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 ನಡೀತದೆ. ಯಾಕಂತ ಕೇಳು, ಆತನ ಸಿದ್ಧಾಂತಗಳು ಹೆಂಗದಾವ ಅಂದ್ರೆ ನರಸಪ್ಪ ದಂಡೋರ ಅಂದರೆ ಸನ್ಮಾನ್ಯ ಮಂದಕೃಷ್ಣ ಮಾದಿಗರ ಆಶೀರ್ವಾದ ಐತಿ. ಅಂದರೆ ಆತ ಎರಡನೇ ಅಂಬೇಡ್ಕರ್ ಕಡೆ ಭಾಗದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಿದ್ಧಾಂತಗಳು ಅಡಿಯಲ್ಲಿ ಇವತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಇವತ್ತು ಹೋರಾಟಗಳನ್ನು ಹಾಕ್ಕೊಂಡು ಈ ರಾಷ್ಟ್ರದ ಈ ದೇಶದ ಪ್ರಧಾನಮಂತ್ರಿಯನ್ನು ಕರೆಸಿಕೊಂಡು ಒಂದು ಒಳ ಮೀಸಲಾತಿ ಒಂದು ನ್ಯಾಯಬದ್ಧವಾಗಿ ಅಂತ ಹೇಳಿ ಆ ಹೋರಾಟಕ್ಕೆ ಮೆಚ್ಚಿ ಇವತ್ತು ನಮ್ಮ ಈ ರಾಷ್ಟ್ರದ ನರೇಂದ್ರ ಮೋದಿ ಸಾಹೇಬರು ಬಂದು ಸನ್ಮಾನ್ಯ ಮಂದಕೃಷ್ಣನ ಮಾದಿಗನ್ನು ಹಿಡ್ಕೊಂಡು ಮುದ್ದಾಡ್ತಾನೆ. ಅಂಪ ಇಂಥ ಧೀರ ನಾನು ಇವತ್ತು ನೋಡಿ ಅಂತ ಹೇಳ್ತಿದ್ದಾನೆ. ಯಾರು? ನರೇಂದ್ರ ಮೋದಿ ಸಾಹೇಬರು. ಇಂಥ ಧೀರ, ಇಂಥ ಹೋರಾಟಗಾರ ಒಂದೇ ಸಮುದಾಯದವ್ರನ್ನ 25 ಲಕ್ಷ ಕಲಿಸಿ ಅಂದ್ರೆ ಇವತ್ತು ನಿನ್ನ ಈ ಮಾದಿಗ ಸಮುದಾಯದಾಗ ನೀನು ಛೋಟಾ ಭಾಯ್ ಅಂತಂದ್ರೆ ಯಾರು? ನರೇಂದ್ರ ಮೋದಿ ಸಾಹೇಬರು ಮಂದಕೃಷ್ಣ ಮಾದಿಗೆ ಕೃಷ್ಣ ಛೋಟಾ ಭಾಯ್ ಅಂತಂತಾರೆ. ಅಂದ್ರೆ ಅಂಥ ಪರಿ ಜನ ಕೂಡಿಸಂತ ಧೀರ ಅಂದ್ರೆ ಮತ್ತು ನರಸಪ್ಪ ದಂಡೋರ ಮತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಎರಡನೇ ಅಂಬೇಡ್ಕರ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಹಾದಿಯಲ್ಲಿ ಇವತ್ತು ಹೋರಾಟಗಳನ್ನು ಮಾಡಿ ಎಲ್ಲ ಸಮುದಾಯದವರ ಮನ ಗೆದ್ದು ಇವತ್ತು ರಾಷ್ಟ್ರೀಯ ನಾಯಕ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅಂತ ಇವತ್ತು ಬಿರುದು ಕೊಡ್ಕಂದ್ರೆ ಅಂದ್ರೆ ನಮ್ಮ ಧೀರ ಅಂತ ಅಂತ ಇವತ್ತು ನಮ್ಮ ಸಮುದಾಯದೊಳಗೆ ಹುಟ್ಟ್ಯಾನಂದ್ರೆ ನಾವು ಬಹಳಷ್ಟು ಖುಷಿಪಟ್ಟು ಎಲ್ಲರೂ ಮತ್ತೆ ಮನೆಯಲ್ಲಿ ಮಂದಕೃಷ್ಣ ಮಾದಿಗ ಅಂತ ಧೀರುಗಳು ಹುಟ್ಟಬೇಕಂತ ನನ್ನ ಅನ್ಕಂತೀನಿ. ಅದ್ರಾಗೆ ಹುಟ್ಟಬೇಕು. ಯಾಕಂತ ಕೇಳ, ಅಂತ ಧೀರ ನಾವು ಹುಟ್ಟಿದ ಆತನ ನೋಡಿದಕ್ಕೆ ಸಾರ್ಥಕ ಆಗ್ತದೆ. ಕೆಲವರು ಆತ ಮಂದಕೃಷ್ಣ ಮಾದಿಗನ್ನ ನೇರವಾಗಿ ನೋಡಿದ್ರೆ ನನ್ನ ಜನ್ಮ ಸಾರ್ಥಕ ಆಗ್ತದೆ ಅಂತಾರೆ. ಅಂತ ಧೀರ ನಾನು ಕೆಲವರು ನೋಡಿಲ್ಲ ಅಂತ ಮಹಾತ್ಮ ನನ್ನ ಹೌದು ಹೋಗನ್ಬೇಕು. ಯಾಕಂತ ಕೇಳೋ, ಅಷ್ಟು ಇಷ್ಟು ಮುಟ್ಟೇನ ಮಂದಕೃಷ್ಣ ಮಾದಿಗೆನ ಈ ಕೈ ಮುಟ್ಟೈತೆ ಅಂದ್ರೆ ಅಣ್ಣ ನಾ ಜನ್ಮ ಪಾವನ ಇಂದನ್ನ ತೆಲುಗುಲೆಲ್ಲ ಮಾತಾಡ್ತಾರೆ. ಅಂತ ಧೀರ ಅಣ್ಣ ನನ್ನ ಜೀವನ ಪಾವನ ಆತಂತಾರ. ಇಷ್ಟು ಮಂದಕೃಷ್ಣ ಮಾದಿಗೆನ ಒಳ್ಳು ಮುಟ್ಟಿಗಂದ್ರ ಅಂತ ಧೀರ ಇವತ್ತು ನಮ್ಮ ಸಂಘಟನೆಗೆ ಅದನ್ನ ನಾನು ಯಾವತ್ತು ಯಾರ ಬಗ್ಗೆ ನಾನು ಕೀಳಾಗಿ ಮಾತಾಡ್ತಿದ್ದಿಲ್ಲ, ಯಾವತ್ತು ಹಿಂದಿನ ಸಾಧ್ಯ ಬಗ್ಗೆ ಹೇಳಿದ್ದೀನಿ. ನಾನು ಯಾರ್ದ ನೇರವಾಗಿ ಮಾತಾಡಿಲ್ಲ, ಹಿಂದಿನ ಸಾಧ್ಯ ಹೇಳಿದ್ದೀನಿ ಮತ್ತು ಈಗ ನಡೆಯಂಥದ್ದು ಹೇಳ್ತಾ ಇದ್ದೀನಿ. ಯಾಕಂತ ಕೇಳ, ಅಂಥ ಧೀರ ಸಂಘಟನೆ ಇವತ್ತು ಮಂದಕೃಷ್ಣ ಮಾದಿಗೆ ಅಂದರೆ ಇವತ್ತು ಒಳ ಮೀಸಲಾತಿ ಇವತ್ತು ಪಡೆಯಬಾರ್ದು. ಇವತ್ತು ಹಂತಕ್ಕೆ ಬಂದು ಸಂಪೂರ್ಣ ಜಾರಿಯಾಗಿಲ್ಲ ಅಂದ್ರೆ ನಿದ್ದೆ ಮಾಡೋಲ್ಲ ಮಂದಕೃಷ್ಣ ಮಾದಿಗ. ಇದನ್ನ ಇವತ್ತು ಕರ್ನಾಟಕದಲ್ಲಿ ಇವತ್ತು ಎಲ್ಲರೂ ಸೇರ್ಕೊಂಡು ಮತ್ತೆ ಅದನ್ನ ಸಂಪೂರ್ಣ ಒಳ ಮೀಸಲಾತಿನ ಮಾಡಬೇಕಂತ ಸನ್ಮಾನ್ಯ ಯಾರು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತೆ ಯಾರು ಆ ಪೂರ್ತಿ ಗೆರವಾಗಿ ಹೇಳಿದ್ದಾರೆ. ಯಾವತ್ತು ನಮ್ಮ ನರಸಪ್ಪ ದಂಡೋರ ಇವತ್ತು ಅಷ್ಟು ಆತ್ಮದಾರ. ಇವತ್ತು ಯಾರು ಕೆಲವರು ಅದಾರ, ಯಾವ ಯಾವ ಇವತ್ತು ಮುಖ್ಯಮಂತ್ರಿ ಸಾಹೇಬರಿಗೆ ನಮಗೆ ನಮ್ಮ ಬಗ್ಗೆ ಆತಗೆ ಯಾವತ್ತೂ ಸಂಪೂರ್ಣ ಅವರಿಗೆ ಮಾದಿಗರಿಗೆ ನ್ಯಾಯಬದ್ಧವಾಗಿ ಕೇಳ್ತಿದಾರೆ, ಕೊಡ್ಬೇಕಂತ ಅದನ್ನ ಕಡೆಗೆ ಆತಗೆ ಇವತ್ತು ಯಾರು ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರೂ ಹಿಡಿದು ಹಿಡಿದು ಜಗ್ತದಾರ, ಅದನ್ನೇ ತಡ್ಕಂದೈತಿ. ಇವತ್ತಿಲ್ದ ನಾಳೆ ಆಗ್ತೈತಿ. ಇವತ್ತು ಮಂದಕೃಷ್ಣ ಮಾದಿಗೆ ಅದನ್ನ ಇವತ್ತು ಸಂಪೂರ್ಣ ಇವತ್ತು ಒಳ ಮೀಸಲು ಜಾರಿ ಆಗ್ಬೇಕಂತ ಇವತ್ತು ನಮ್ಮ ಮಂದಕೃಷ್ಣ ಮಾದಿಗನ ಒತ್ತಾಯ ಐತಿ. ಅದು ಸಂಪೂರ್ಣ ಜಾರಿ ಆಗ್ತೈತಿ. ಮತ್ತು ನನ್ನ ಮಾದಿಗ ದಂಡೋರ ಇವತ್ತು ಗಂಗಾವತಿ ತಾಲೂಕಿನ ಸರ್ಕಿಟ್ನಲ್ಲಿ ಇವತ್ತು ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಂಡು ಮತ್ತು ಕಾರಟಗಿ ತಾಲೂಕು ಮತ್ತು ಕನಕಗಿರಿ ತಾಲೂಕು ಇವು ಮೂರು ತಾಲೂಕು ಭರ್ತಿ ಆದವು. ಮುಂದೆ ನಮ್ಮ ಯಲಬುರ್ಗಾ ಕುಷ್ಟಗಿ ಇವತ್ತು ನಮ್ಮ ಸನ್ಮಾನ್ಯ ಯಾರು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ದಂಡೋರ ಅವರ ಹಾದಿಯಲ್ಲಿ ಇವತ್ತು ನಿನ್ನ ವಾಡಿ ಆಯ್ಕೆ ಮಾಡ್ತೈತಿ ಮತ್ತು ಯಲಬುರ್ಗಾ ಕುಷ್ಟಗಿ ಅವರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗ್ತೇನೆ. ಮತ್ತೊಂದು ಬಾರಿ ನನ್ನ ಎಲ್ಲ ಸಮುದಾಯದಲ್ಲಿ ಇವತ್ತು ನಾವು ಏನೋ ಇವತ್ತು ಈ ದಾರಿಗೆ ಈ ಮಟ್ಟಿಗೆ ನಾವು ಇರ್ಬೇಕಂದ್ರೆ ಎಲ್ಲ ಧರ್ಮದವರು ಸಹಕಾರ ಬೇಕು ಮತ್ತು ಅದನ್ನ ನಾವು ಒಟ್ಟಿಗೆ ನಾವು ಸೇರ್ಕೊಂಡು ಎಲ್ಲರೂ ಮನೆಗೆ ಗೆದ್ದು ಹೋಗೋಣ ಅಂತ ಹೇಳಿ ನನ್ನ ಮಾತು ಮುಗ್ತಾ. ಜೈ ಮಾದಿಗ, ಜೈ ಜೈ ಮಂದಕೃಷ್ಣ ಮಾದಿಗ.
ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ್ ಮತ್ತು ಇಲ್ಲಿರ್ತಕ್ಕಂಥ ಹಿರಿಯರ ಮುಖಾಂತರ ಮತ್ತು ರಾಮಣ್ಣ ಅಣ್ಣವರು ಕೂಡ ಎಲ್ಲ ಇಲ್ಲಿರ್ತಕ್ಕಂಥ ಹಿರಿಯರ ಸಮ್ಮುಖದಲ್ಲಿ ನೂತನ ಗಂಗಾವತಿ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಗುತ್ತದೆ. ಎಲ್ಲರ ಸಮ್ಮುಖದಲ್ಲಿ ಆಗಿರ್ತಕ್ಕಂಥ ಗಂಗಾವತಿ ತಾಲೂಕು ಗೌರವ ಅಧ್ಯಕ್ಷರು ಹನುಮಂತಪ್ಪ ಶ್ರೀರಾಮನಗರ ಇವರು ವೇದಿಕೆ ಮೇಲೆ ಬರಬೇಕು ಹಾಗೂ ಎಲ್ಲ ಗುರು ಹಿರಿಯರು ಕೂಡ ಅವರಿಗೆ ಹೂವಿನ ಮಾಲೆ ಹಾಕುವ ಮುಖಾಂತರ ಅವರಿಗೆ ಸ್ವಾಗತ ಮಾಡಬೇಕು. ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ಕೆ ಸುಭಾಷ್ ಅಣ್ಣವರು ಬರುವ ಮುಖಾಂತರ ಇವರಿಗೆ ಹೂವಿನ ಮಾಲಾರ್ಪಣೆ ಮಾಡಬೇಕು.
ಎಲ್ಲರೂ ಕರೀ.
ಎಲ್ಲರೂ ಕರೀ, ಎಲ್ಲರೂ.